ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂತ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಕ್ವಶನ್ಸ್ಗಳು ಇವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾನೆ. ಅಂದರೆ ಟಿ ಇ ಟಿ ಎಕ್ಸಾಮ್ಸ್ನಲ್ಲಿ ವಿಜ್ಞಾನ ಅಂದ ತಕ್ಷಣ ಎಲ್ಲ ಥರ ಕ್ವಶನ್ಸ್ಗಳನ್ನು ನಾವು ನೋಡ್ಕೋಬೇಕಾಗ್ತದೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಈ ವಿಡಿಯೋನ ಏನಂತ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕ್ಲೋರೋಫಿಲ್ ಸಾಮಾನ್ಯವಾಗಿರುವ ಲೋಹ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಕ್ಲೋರೋಫಿಲ್ ಇದು ಸಸ್ಯದ ಎಲೆಗಳ ಭಾಗದಲ್ಲಿ ಕಂಡು ಬರ್ತದೆ. ಕ್ಲೋರೋಫಿಲ್ ಇರುವುದರಿಂದ ಸಸ್ಯಗಳು ಎಲೆಗಳು ಹಸಿರಾಗಿದ್ದಾವೆ ಅಂತೇಳಿ ನಾವು ಕೇಳಿರ್ತೀವಿ. ಹಾಗಾದ್ರೆ ಇದ್ರ ಒಳಗಡೆ ಸಾಮಾನ್ಯವಾಗಿರುವಂಥ ಲೋಹ ಯಾವುದು? ಕ್ಲೋರೋಫಿಲ್ನಲ್ಲಿ ಸಾಮಾನ್ಯವಾಗಿರುವಂಥ ಲೋಹ, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತೇಳಿ ನೋಡ್ಕೊತ ಬಂದಾಗ magnesium is the right answer. ಯಾವುದಪ್ಪ ಅಂದ್ರೆ options B magnesium is the right answer. ಇನ್ ನೆಕ್ಸ್ಟ್, ಯಾವುದೇ ಜೀರ್ಣಕಾರಿ ಕಿಣ್ವ ಹೊಂದಿಲ್ಲದ ಜೀರ್ಣಕ್ರಾ ಜೀರ್ಣಕಾರಿ ದ್ರವ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದನ್ನ ಆ, ಏನಂತ ಕರಿತೀವಪ್ಪ ಅಂದ್ರೆ ಪಿತ್ತರಸ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಆರ್ಟ್ರಿ ಎಂಬ ರಕ್ತನಾಳವು, ಆರ್ಟ್ರಿ ಮತ್ತು ವೇನ್ಸ್ ಅಂತೇಳಿ ನಮ್ಮ ದೇಹದಲ್ಲಿ ಏನಾಗ್ತಾವಪ್ಪ ಅಂದ್ರೆ ರಕ್ತವನ್ನ ಹೃದಯದಿಂದ ಇತರೆ ಭಾಗಗಳಿಗೆ ಅಥವಾ ಇತರೆ ದೇಹದ ಇತರೆ ಭಾಗಗಳಿಂದ ಹೃದಯಕ್ಕೆ ತೆಗೆದುಕೊಂಡು ಬರ್ತಿರ್ತವೆ. ಅದ್ರ ಒಳಗಡೆ ಆರ್ಟ್ರಿ ಕೆಲಸ ಏನ್ ಮಾಡ್ತದಪ್ಪ ಅಂತ ಹೇಳಿದಾಗ ರಕ್ತವನ್ನ ಹೃದಯದಿಂದ ಹೊರಕ್ಕೆ ಹೊತ್ತೊಯ್ಯುತ್ತವೆ. ಅಂದ್ರೆ ಹೀಗಾಗಿ ಆಪ್ಷನ್ ಎ ಏನಾಗ್ತದಪ್ಪ ಅಂದ್ರೆ ಇದು ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ದ್ವಿತೀಯ ಸಂಶ್ಲೇಷಣಾ ಪ್ರಕ್ರಿಯೆಯು ನಡುವೆ ಬಿಡುಗಡೆಯಾಗುವ ಆಮ್ಲಜನಕದ ಮೂಲವು ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ದ್ವಿತೀಯ ಸಂಶ್ಲೇಷಣೆ ನಡೆಯುವುದರಿಂದ ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸ್ಕೊಳ್ತವೆ. ಹಾಗಾದ್ರೆ ಇದ್ರ ಒಳಗಡೆ ಆ, ಈ ಪ್ರಕ್ರಿಯೆ ನಡು ನಡುವೆ ಬಿಡುಗಡೆಯಾಗುವ ಆಮ್ಲಜನಕದ ಮೂಲ ಏನಪ್ಪಾ ಅಂದ್ರೆ ನೀರಿನ ದ್ವಿತೀಯ ವಿಭಜನೆ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸರಿ ಉತ್ತರ ಯಾವ್ದಪ್ಪ ಅಂದ್ರೆ A is the right answer ಆಗ್ತದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಹಲ್ಲುಜ್ಜುವ ಪೇಸ್ಟ್ನಲ್ಲಿ ಬಳಸುವುದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಾವು ಡೈಲಿ ಹಲ್ಲು ಉಜ್ಜಿಸ್ತೀವಿ, ಆ ಪೇಸ್ಟ್ನಲ್ಲಿ ಏನನ್ನು ಬಳಸ್ತಾರೆ ಅಂತ ಕ್ವಶನ್ಸ್ ಕೇಳ್ತಾನೆ. ಯಾವ ಎಣ್ಣೆಯನ್ನ? ಇಲ್ಲಿ ಲವಂಗದ ಎಣ್ಣೆಯನ್ನ ಇಲ್ಲಿ ಬಳಸ್ತಾರೆ. ನೆಕ್ಸ್ಟ್, ಈ ಕೆಳಗಿನ ಯಾವುದರಲ್ಲಿ ಲೈಕೋಮ್ ಲೈಸ್ಕೋಮ್ ಎಂಬ ರಾಸಾಯನಿಕ ತಡೆ ಇದೆ? ಕಂಬನಿ ಅಂದ್ರೆ ನೀರಿನ ಹನಿ, ಮೂಗಿನಲ್ಲಿ ಸ್ರಾವ, ಲಾಲಾರಸ, ಮಾನವನ ಹಾಲು. ಇದ್ರ ಎಲ್ಲದರಲ್ಲಿ ಇರುವುದರಿಂದ ಹೀಗಾಗಿ ಆಪ್ಷನ್ಸ್ ಇದಕ್ಕ ನಾವು ಸಿನ ಗುರುತಿಸಬೇಕಾಗ್ತದೆ. One two three four. Next ಪ್ರಶ್ನೆ, ಆ, ಈ ಕೆಳಗಿನ ವಿಷಯಗಳನ್ನ ಹೊಂದಿಸಿ ಸಂಕೇತಗಳ ಸಹಾಯದಿಂದ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿರಿ. ಇಲ್ಲಿ ಟ್ರಿಪೋನೋಫೋಬಿಯಾ, ಹೈಡ್ರೋಫೋಬಿಯಾ, ಗೈನೋಫೋಬಿಯಾ, ನ್ಯಾನೋಪೈರೋಫೋಬಿಯಾ ಅಂತಿದಾವೆ. ಸರ್ ನಿಮಗೆ ಗೊತ್ತಿಲ್ಲ ಅಂದ್ರೂ ಈಸಿಯಾಗಿ ನಾವು ಗುರುತಿಸ್ಬೋದು. ಹೆಂಗಪ್ಪ ಅಂದ್ರ ಈಗ ಟ್ರಿಪೋನೋಫೋಬಿಯಾ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಬಿಡ್ರಿ. ಹೈಡ್ರೋಫೋಬಿಯಾ, ಹೈಡ್ರೋಪ ಅಂದ್ರೆ ಇದು ನೀರಿಗೆ ಸಂಬಂಧಪಟ್ಟಂತ ಭಯ, ನೀರನ್ನು ಕಂಡ್ರೆ ಭಯ ಪಡ್ತಿರ್ತಿರ್ತಾರೆ. ನೀರನ್ನ ಕಂಡ್ರೆ ಏನ್ ಮಾಡ್ತಾರಪ್ಪ ಅಂದ್ರೆ ಭಯ ಪಡ್ತಿರ್ತಾರೆ. ಹೀಗಾಗಿ ಆ ಬಿ ಏನಾಗ್ತದಪ್ಪ ಅಂದ್ರೆ ಒಂದಾಗ್ತದೆ. ಒಂದ್ ನಿಮಿಷ, ಆ ಇದಕ್ಕೆ ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನಾಲ್ಕು, ಸಾರಿ, ಹಾಂ ಬಿ ಅಲ್ಲ, ಬಿ ಏನಾಗ್ತದಪ್ಪ ಅಂದ್ರೆ ನಾಲ್ಕು. ಇನ್ನು ನೆಕ್ಸ್ಟ್ ಗೈನೋಕಾಲಜಿಸ್ಟ್ ಗೈನಕೋಲಾಜಿಸ್ಟ್ ಅಂತ ಕರಿತಿರ್ತಾರೆ. ಗೈನಕೋಲಾಜಿಸ್ಟ್ ಎದಕ್ಕೆ ಯಾರಿಗೆ ಕರೀತಾರೆ? ಮಹಿಳಾ ಏನಪ್ಪ ಅಂದ್ರೆ ಡಾಕ್ಟರ್ಸ್ಗಳಿಗೆ ಕರಿತಿರ್ತಾರೆ. ಸುಮ್ಮ ಅಂದಾಜ್ ಮೇಲೆ ಮಹಿಳೆಯರ ಭಯ. ಪೈರೋಫೋಬಿಯಾ, ಫೈರ್ ಅಂದ್ರೆ ಬೆಂಕಿ, ಹಾಗಾದ್ರೆ ಬೆಂಕಿಯ ಭಯ. ಈಗ ಟ್ರಿಪನೋಫೋಬಿಯಾ ಆಟೋಮೆಟಿಕ್ ನಿಮ್ಗೆ ಸಿಕ್ಬಿಡ್ತದೆ, ಚುಚ್ಚುಮದ್ದುಗಳ ಭಯ ಅಂತೇಳಿ. ಎ ತ್ರೀ ಇರಬೇಕು, A three B four C two D one ಇರಬೇಕು. ಹಾಗಾದ್ರೆ ಇದು ಇರುವುದು ಆಪ್ಷನ್ಸ್ ಏದಾಗೈತೆ ನೋಡ್ರಿ ಇಲ್ಲಿ. ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕಿಣ್ವ ಅಲ್ಲ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕೆಳಗಿನವುಗಳಲ್ಲಿ ಯಾವುದು ಕಿಣ್ವ ಅಲ್ಲ? ಇದು ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಯಾವುದು ಕಿಣ್ವ ಅಲ್ಲಪ್ಪ ಅಂದ್ರೆ ಸಿಕ್ರೆಟಿನ್ ಕಿಣ್ವ ಅಲ್ಲ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಹೃದಯ ಬಡಿತ ಡ್ಯಾಶ್ನಲ್ಲಿ ಹುಟ್ಟುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಈ ಹೃದಯ ಬಡಿತ ಎಲ್ಲಿ ಹುಟ್ಟುತ್ತದೆ ನೋಡ್ರಿ, ಎಸ್ ಎ ಗಂಟು, ಎ ವಿ ಗಂಟು, ನೆಕ್ಸ್ಟ್ ಹಿಸ್ಗಳ ಕಟ್ಟು, ಬಲ್ ವೆಂಟ್ರಿಕಲ್ ಅಂತಿದೆ. ಇದು ಎ ವಿ ಗಂಟು ಅಂತ ಕರೀತಾರೆ. ಆಪ್ಷನ್ಸ್ ಬಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಒಪೆಯು ಇದರಿಂದ ಮಾಡಲ್ಪಟ್ಟಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಒಫೆ ಇದು ಎದರಿಂದ ಮಾಡಲ್ಪಟ್ಟಿದೆ ಅಂತ ಕ್ವಶನ್ಸ್ನ ಕೇಳಿದಾಗ ಸರಿಯಾದ ಉತ್ತರ ಒಪೆ ಅನ್ನೋದು ನಯವಾದ ಸ್ನಾಯುಗಳಿಂದ ಏನಾಗಿದೆಯಪ್ಪ ಅಂದ್ರೆ ಮಾಡಲ್ಪಟ್ಟಿದೆ. ಹೀಗಾಗಿ ಆಪ್ಷನ್ಸ್ ಏನ ಏನು ಮಾಡ್ರಪ್ಪ ಅಂದ್ರೆ ಇದಕ್ಕೆ ಗುರುತಿಸ್ರಿ. ನೆಕ್ಸ್ಟ್ ಪ್ರಶ್ನೆ, ಮಾನವನ ದೇಹದ ನಿರುಪಯುಕ್ತ ಅಂಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದನ್ನು ಕಟ್ ಮಾಡಿನೂ ಕೂಡ ತೆಗಿತಾರೆ, ಅದಕ್ಕೆ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದಾರೆ, ಅಪೆಂಡಿಕ್ಸ್ ಅಪೆಂಡಿಕ್ಸ್ ಅಂತ ಕೂಡ ಕರಿತಿರ್ತಿರ್ತಾರೆ. ಇದನ್ನು ಕೇಳಿರ್ಬೋದು ನೀವು, ಅಪೆಂಡಿಕ್ಸ್ ಆಪರೇಷನ್ ಅಂತೇಳಿ. ಇದು ಮಾನವನ ದೇಹದ ನಿರುಪಯುಕ್ತ ಅಂಗ, ಇದನ್ನು ಕತ್ತರಿಸಿ ತೆಗಿತಾರೆ. ಮಾನವನ ದೇಹದ ವ್ಯವಸ್ಥೆಯಲ್ಲಿ ಕೆಳಗಿನ ಯಾವುದು ಜೀರ್ಣದ ಕಿಣ್ವ ಅಂದರೆ ಯಾವುದು ಜೀರ್ಣದ ಕಿಣ್ವ ಆಗಿದೆ ಅಂತೇಳಿ ಇಲ್ಲಿ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತೇಳಿ ನೋಡಿದಾಗ ಆಪ್ಷನ್ಸ್ಗಳಿದಾವೆ, ಟ್ರಿಪ್ಸಿನ, ಗ್ಯಾಸ್ಟ್ರಿನ, ಟೈಲಿನ, ನೆಕ್ಸ್ಟ್ ಪೆಪ್ಸಿನ್ ಅಂತೇಳಿ. ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದರೆ gastrin is the right answer, options B. Next ಪ್ರಶ್ನೆ, ಸಾವಯವ ಪದಾರ್ಥಗಳ ಕೊಳೆಯುವಿಕೆಗೆ ಕಾರಣ ಏನು ಅಂತ ಕ್ವಶನ್ಸ್ನ ಕೇಳೋಣ. ಇಲ್ಲಿ ಸಾವಯವ ಪದಾರ್ಥಗಳು ಕೊಳಿತಾವೆ, ಯಾಕೆ ಕೊಳಿತಾವೆ, ಅದಕ್ಕೆ ಕಾರಣ ಏನು? ಏಕಕೋಶ ಜೀವಿಯ ಬ್ಯಾಕ್ಟೀರಿಯಾಗಳು, ವೈರಸ್ಸು, ಮಾಲಿನ್ಯ. ಬ್ಯಾಕ್ಟೀರಿಯಾಗಳು ಏನು ಮಾಡ್ತಾವಪ್ಪ ಅಂದ್ರೆ ಎಲ್ಲವೂ ಕೂಡ ಕಿಲ್ ಮಾಡ್ತವೆ, ಹೀಗಾಗಿ ಬ್ಯಾಕ್ಟೀರಿಯಾನೇ ಕಾರಣ ಆಗ್ತವೆ. ಪೆರಿಲ ಎಂಬುದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಪೆರಿಲ ಎಂಬುದು ಏನು ಅಂತ ಕ್ವಶನ್ಸ್ನ ಕೇಳಿದಾಗ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಇದೊಂದು ಉಪ ದ್ರವಕಾರಿಯಾದ ಕೀಟ ಆಗಿದೆ. ಹೀಗಾಗಿ ಆಪ್ಷನ್ಸ್ ಎರಡು ಏನಾಗ್ತದಪ್ಪ ಅಂದ್ರೆ ಬಿ ಇಲ್ಲಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕಲ್ಲು ಹೂಗಳು ಇವುಗಳ ಕೂಡಿಕೆಯಿಂದಾಗಿರುತ್ತವೆ. ಲೈಕೆನ್ಸ್ ಅಂತ ಕೂಡ ಕರಿತಾವೆ ಕೂಡ. ಸಾಕಷ್ಟು ಸಲ ಇದ್ರ ಮೇಲೆ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಶಿಲೀಂಧ್ರಗಳು ಮತ್ತು ಪಾಚಿ, ಓಕೆ, ಇದರಿಂದ ಇವು ಏನಾಗಿದಪ್ಪ ಅಂದ್ರೆ ಕಲ್ಲು ಹೂಗಳು ರಚನೆ ಆಗಿದ್ದಾವೆ. ನೆಕ್ಸ್ಟ್, ಸೆಣಬಿನ ಸಸ್ಯದ ಯಾವ ಭಾಗದಿಂದ ಸೆಣಬಿನ ನಾರು ಪಡೆಯಲಾಗುತ್ತದೆ ಅಂತ ಕ್ವಶನ್ಸ್ ಕೇಳ್ತೇವೆ. ಇಂಗ್ಲಿಷ್ನ ಜೂಟ್ ಅಂತ ಕೂಡ ಕರೀತಾರೆ. ಗೋಲ್ಡನ್ ಫೈಬರ್ ಕ್ರಾಂತಿ ಇದು ಮೊನ್ನೆ ಜಿ ಕೆ ಒಳಗಡೆ ಹೇಳಿದ್ದೀವಿ. ಹಾಗಾದ್ರೆ ಇದು ಯಾವುದರ ಮೂಲಕ ನಾವೇನು ಮಾಡ್ತೇವಪ್ಪ ಅಂದ್ರೆ ಸೆಣಬಿನ ನಾರನ್ನು ಪಡಿತಾರಪ್ಪ ಅಂದ್ರೆ ಕಾಂಡದ ಮೂಲಕ. ಹೀಗಾಗಿ ಆಪ್ಷನ್ಸ್ ಬಿ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಲಾಲಾರಸ ಇದನ್ನ ಜೀರ್ಣಿಸುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಲಾಲಾರಸ ಯಾವುದನ್ನ ಜೀರ್ಣಿಸುತ್ತದೆ ಇಲ್ಲಿ? ಇಲ್ಲಿ ಪಿಷ್ಟ. ಹೀಗಾಗಿ option A is the right answer ಆಗ್ತದೆ. ಪ್ಯಾರಾಸಿಟಮಾಲ್ ಇದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ, ಹೌದಾ? ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಏನಪ್ಪಾ ಅಂದ್ರೆ ಇದು ಒಂದು ಟ್ಯಾಬ್ಲೆಟ್ ಇದ್ದಂಗೆ, ಹ್ಮ್ ಜ್ವರವನ್ನ ನಿವಾರಿಸುತ್ತದೆ. ಹೀಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಯಾವ ಆಮ್ಲವು ಮನುಷ್ಯನ ಜಠರದಲ್ಲಿ ಸ್ರವಿಸುತ್ತದೆ? ನಮ್ಮ ಮನುಷ್ಯನ ದೇಹದಲ್ಲಿ ಜಠರ್, ಈ ಜಠರದಲ್ಲಿ ಸ್ರವಿಕೆ ಆಗುವಂಥ ಆಮ್ಲ ಯಾವುದು ಅಂತೇಳಿ ನೇರವಾದ ಪ್ರಶ್ನೆ ಕೇಳ್ತಿರ್ತಾನೆ. ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ಕೂಡ ಕರಿತೀವಿ ಇದನ್ನ, ಎಚ್ ಸಿ ಎಲ್ ಅಂತ ಕರೀತಾರೆ. ಹೀಗಾಗಿ option A is the right answer. Aspirin ಒಂದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಅಸ್ಪಿರಿನ್ ಅನ್ನೋದು ಒಂದೇನು? ಹಾಗಾದ್ರೆ ಈ ಅಸ್ಪಿರಿನ್ ಅನ್ನೋದು ಒಂದು ನೋವು ನಿವಾರಕ. ಹೀಗಾಗಿ options A is the sorry C is the right answer. Next, ಯಾವ ಪ್ರಾಣಿಯು ಪ್ರಾಣಿಯ ಹೃದಯ ಅತಿ ಹೆಚ್ಚು ತೂಕದ್ದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅತಿ ಹೆಚ್ಚು ತೂಕ ಹೊಂದಿರುವಂಥ ಪ್ರಾಣಿಯ ಅಂದ್ರೆ ದೇಹ ತೂ ಸಾರಿ ಹೃದಯ ತೂಕ ಹೊಂದಿದ್ದು ಅತಿ ಹೆಚ್ಚು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇದಕ್ಕ ಇಲ್ಲಿ ನೋಡ್ರಿ ಹಾರ್ಸ್ ಕುದುರೆ, ಕುದುರೆದು ಹೃದಯ ಅತಿ ಹೆಚ್ಚು ಏನಾಗಿರ್ತದಪ್ಪ ಅಂದ್ರೆ ತೂಕವನ್ನ ಹೊಂದಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಮಾನವ ಭ್ರೂಣದ ಹೃದಯ ಬಡಿತ ಪ್ರಾರಂಭವಾಗಿರುವುದು ಅಂತೇಳಿ ಪ್ರಶ್ನೆ ಇದೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಅದರ ಬೆಳವಣಿಗೆ ಆರನೇ ವಾರದಲ್ಲಿ. ಹೀಗಾಗಿ ಆಪ್ಷನ್ಸ್ ಡಿ ನ ಏನ್ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಚೂಸ್ನ ಮಾಡಬೇಕು. ನೆಕ್ಸ್ಟ್ ಪ್ರಶ್ನೆ, ನಾವು ಉಸಿರಾಡುವ ಗಾಳಿಯಲ್ಲಿರುವ ಆಮ್ಲಜನಕದ ಅಂದಾಜು ಪ್ರಮಾಣ ಎಷ್ಟು? ಹಾಗಾದ್ರೆ ಇಲ್ಲಿ ಟ್ವೆಂಟಿ ಒನ್ ಪರ್ಸೆಂಟೇಜ್ ಅಂತೇಳಿ ಇರಬೇಕಾಗಿತ್ತು, ಬಟ್ ಆಪ್ಷನ್ಸ್ ತಾಗಿಲ್ಲ. ನಿಯರ್ ಬೈ ಯಾವುದೈತಿ ಟ್ವೆಂಟಿ ಇದೆ. ಹೀಗಾಗಿ twenty percentage is the right answer. Highest ಇರೋದು ನೈಟ್ರೋಜನ್ ಸೆವೆಂಟಿ ಏಟ್ ಪರ್ಸೆಂಟೇಜ್ ಇದೆ, zero point zero four percentage carbon dioxide ಇದೆ. ನೆಕ್ಸ್ಟ್, ಸಸ್ಯಗಳ ಸಾರಜನಕ ನೈಟ್ರೋಜನ್ ಅನ್ನ ಡ್ಯಾಶ್ ರೂಪದಲ್ಲಿ ಪಡೆಯುತ್ತವೆ ಅಂತ ಕ್ವಶನ್ಸ್ ಇದೆ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಯಾವುದು ಅಂತ ನೋಡಿದಾಗ ನೈಟ್ರೇಟ್ಗಳು ಅಂತ ಕರಿತೀವಿ. ಸಸ್ಯಗಳಾಗ್ಲಿ ಪ್ರಾಣಿಗಳಾಗ್ಲಿ ನೈಟ್ರೋಜನ್ ಅನ್ನ ನೇರವಾಗಿ ತೆಗೆದುಕೊಳ್ಳಂಗಿಲ್ಲ. ದ್ಯುತಿ ಸಂಶ್ಲೇಷಣೆ ಉಪ ಉತ್ಪನ್ನಗಳಲ್ಲಿ ಪ್ರಮುಖವಾದ ವಾತಾವರಣದ ಉಪ ಉತ್ಪನ್ನ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದಕ್ಕ ಸರಿ ಉತ್ತರ ಯಾವುದಪ್ಪ ಅಂದ್ರ ಆಮ್ಲಜನಕ. ಸರಿ ಉತ್ತರ ಯಾವುದಪ್ಪ ಅಂದ್ರ ಆಮ್ಲಜನಕ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಹಾಲನ್ನು ಮೊಸರಾಗಿ ಮೊಟ್ಟೆ ಹೊಟ್ಟೆಯಲ್ಲಿ ಪರಿವರ್ತನೆ ಮಾಡುವುದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕೆಳಗಿನವುಗಳ ಹಾಲನ್ನು ಮೊಸರಾಗಿ ಹೊಟ್ಟೆಯಲ್ಲಿ ಪರಿವರ್ತನೆ ಮಾಡುವುದು ಯಾವುದು? ನಿಮ್ಗೆ ನೇರವಾದ ಪ್ರಶ್ನೆ ಕೇಳ್ತಿರ್ತಾನೆ. ಇನ್ನೊಂದು, ಹಾಲನ್ನು ಮೊಸರನ್ ಮೊಸರನ್ನಾಗಿ ಕನ್ವರ್ಟ್ ಮಾಡುವಂಥ ಬ್ಯಾಕ್ಟೀರಿಯಾ ಯಾವುದಪ್ಪ ಅಂತೇಳಿ ಲ್ಯಾಕ್ಟೋಬ್ಯಾಸಿಲಸ್ ಅಂತೇಳಿ ಕರಿತೀವಿ. ಆದರೆ ಇಲ್ಲಿ ಕ್ವಶನ್ಸ್ ಈ ಥರ ಕೇಳಿದಾನೆ, ಹೀಗಾಗಿ ಇದಕ್ಕೆ rennin is the right answer ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ರಾತ್ರಿಯ ಉಪವಾಸ ಸಮಯದಲ್ಲಿ ಡ್ಯಾಶ್ ರಕ್ತದಲ್ಲಿನ ಗ್ಲುಕೋಸ್ ಪ್ರಮುಖ ಮೂಲವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಹೆಪಾಟಿಕ್ ಗ್ಲೈಕೋನೋಲೆಸಿಸ್ ಅಂತ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಟಿ ಇ ಟಿ ಪರೀಕ್ಷೆ ಒಳಗಡೆ ಸಾಮಾನ್ಯ ವಿಜ್ಞಾನದ ಒಳಗಡೆ ಪ್ರಮುಖ ಪ್ರಶ್ನೆ ಒಳಗಡೆ ಈ ಥರ ಪ್ರಶ್ನೆಗಳು ಬಂದಿರ್ತಿರ್ತವೆ, ಇದೇ ಥರ ಕ್ವಶನ್ಸ್ಗಳು ಬರ್ತಿರ್ತಿರ್ತಾವೆ. ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗಿದಾವಪ್ಪ ಅಂದ್ರೆ ಸೈನ್ಸ್ದು ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ, ನೋಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.